ಮಗ ಬರ್ತೀನಿ ಕಣವ ಮತ್ತೆ. ಅಯ್ಯೋ ಇರ್ಕಂಬ್ಲಕ್ಕ ಅದಕ್ಕಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿಯೇ, ಇರು ಹೋಗಿವಂತೆ. ಇಲ್ಲ ಕಣವ, ಹೋಯ್ತೀನಿ ಹೋಯ್ತೀನಿ ಕಾ, ಸುಮ್ಕಿರು. ಅಲೋ ಅಲೋ, ಏನ್ ಮಾಡ್ತಾ ಇದೀಯಮ್ಮ? ಅಯ್ಯೋ ಹೇಳು ಚಿನ್ನು, ಇಲ್ಲಿ ಹಸದಂತ ಕಣವ. ಅಮ್ಮ ಅಪ್ಪ ಏನಿಲ್ ಬೈತಾ ಕುಂತದೆ, ಬರ್ಬೇಕು ತಾನೆ? ಬರ್ತೀನಿ ಬರ್ತೀನಿ. ಅಯ್ಯೋ ಯಸದಂಟಿ ಏನ್ ಹಿಂಸೆ ಮಾಡ್ಕೊಂಡು ಇರ್ಸ್ಕತ್ತು ಕಣವ. ಇವತ್ತು ಬರ್ತೀನಿ ಕಣ್, ಸುಮ್ಕಿರಿ, ಎಷ್ಟೊತ್ತಾರು ಉಳ್ಕೊಳಕ್ಕಿಲ್ಲ. ಅಮ್ಮ ಮತ್ತೆ ಇನ್ನೊಂದು ವಿಷಯ ಏನು ಗೊತ್ತಾ? ಸಾವಿತ್ರಜ್ಜಿ ನಿಂಗಮ್ಮ ಅವರು ಏನೋ ಮಾತಾಡ್ಕತಿದ್ರು ಕಣಮ್ಮ. ಏನವ ಏನ್ ಮಾತಾಡ್ಕತಿದ್ರು? ಮತ್ತೆ ಸುಬ್ಬಣ್ಣ ಹೆಸ್ರಿಗೆ ಆಸ್ತಿ ಏನೋ ಬರೀತಿದಂತೆ ನಿಂಗಮ್ಮ. ಯಸದಂಟೆ ಗೊತ್ತಿಲ್ದಂಗೆ ಗುಟ್ನಲ್ಲಿ ಬರೀತೀನಿ ಅನ್ಕೊಂಡು ಮಾತಾಡ್ಕತಿದ್ರು. ಹಿತ್ಲಲ್ಲಿ ಕುತ್ಕೊಂಡು ಮಾತಾಡ್ತಿದ್ರ. ನಾನು ಕೇಳಿಸ್ಕೊಂಡೆ, ಒಸಿ ಬೇಜಾರಾಗ್ನಿಲ್ಲ, ನನ್ಗೆ ಅಳನೆ ಬಂದ್ಬಿಡ್ತು. ಯಸದಂಟಿಗೆ ಪಾಪ ಹಿಂಗೆ ಮೋಸ ಮಾಡ್ತಾವ್ರಲ್ಲ ಅವ್ರು ಸೇರ್ಕೊಂಡು ಅನ್ಕೊಂಡು ಹೊತ್ತೆ ಬಿಟ್ಟೆ ಕಣಮ್ಮ. ನನಗೆ ಒಸಿ ಬೇಜಾರಾಗ್ನಿಲ್ಲ. ಯಸದಂಟೆ ಅಲ್ಲೇ ಇದ್ದದ ಕಣ್ ಮಗ. ಹ್ಞೂ ಸಾಡು ಸೌಂಡ್ ಕೊಡ್ತೀನಿ ಈಗ ಹೇಳ್ದಲ್ಲ, ನೀನೊಂದ್ಸತಿ ಹೇಳು. ಅದೇ ಕಣಮ್ಮ, ಮತ್ತೆ ಸಾವಿತ್ರಜಿನು ನಿಂಗಮ್ಮನುವೇ ಮಾತಾಡ್ಕತಿದ್ರು, ಯಾಸೋದಿ ಕಾಣ್ದಂಗೆ ಆಸ್ತಿ ಬರಿಬೇಕು ಸುಬ್ಬಣ್ಣಂಗೆ ಅನ್ಬಿಟ್ಟು. ಅದಕ್ಕೆ ಯಸದಂಟಿಗೆ ಹಿಂಗೆ ಹಿಂಗೆ ಹಿಂಗೆಲ್ಲ ಮೋಸ ಮಾಡ್ಬಿಟ್ರಲ್ಲ ಅಂದ್ಬಿಟ್ಟು ನನ್ಗೆ ಅಳನೆ ಬಂದ್ಬಿಡ್ತು. ಪಾಪ ವಾಂಟಿಗೆ ಕರೆಯಕ್ಕೂ ಇಲ್ಲ, ಬೌನ್ಸಕ್ಕೂ ಇಲ್ಲ. ಈಗ ನೋಡಿದ್ರೆ ವಾಂಟಿಗೆ ಮೋಸ ಮಾಡ್ತಾವ್ರಲ್ಲ ಅಂದ್ಬಿಟ್ಟು ಓಸಿ ಬೇಜಾರಾಗ್ಲಿಲ್ಲ, ನನಗೆ ಅಳನೆ ಬಂದ್ಬಿಡ್ತು. ಎಲ್ಲವ ಎಲ್ಲಿ ಮಾತಾಡ್ಕತಿದ್ರಲ್ಲ ಚಿನ್ನು? ಆಂಟಿ ನಮ್ಮ ಮನೆ ಹಿಂದ್ಗಡೆ ಹಿತ್ಲಲ್ಲಿ ಅಜ್ಜಿ ಕುಂತಿತ್ತ, ಆಗ ಅಮ್ಮ ನಿಂಗಮ್ಮ ಬಂದಿತ್ತು. ಆಗ ಇಬ್ರು ಮಾತಾಡ್ಕತಿದ್ರು ಹಿಂಗೆ ಯಾಸದಿ ಗೊತ್ತಾಗಕ್ಕಿಂತ ಮುಂದಾಗಿ ಸುಬ್ಬಣ್ಣ ಹೆಸ್ರಿಗೆ ಆಸ್ತಿ ಬರ್ಸಕ್ಕೆ ಅಂದ್ಬಿಟ್ಟು ಎಲ್ಲರೂ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸ್ತಾ ಇದಾರಂತೆ. ಆ ಈ ಕೆಲಸ ಮಾಡ್ತಾ ಇದಾರಾ? ಮಾಡ್ತೀನಿ ಮಾಡ್ತೀನಿ, ತೋರಿಸ್ತೀನಿ ನಾನು ಏನು ಅಂತ. ಸರಿ ಬಿಡವ, ಆಮೇಲೆ ಮಾಡ್ತೀನಿ ರವ ಮಗ, ಇರು ಆಮೇಲೆ ಮಾಡ್ತೀನಿ. ಅಮ್ಮ ಆಯ್ತು, ಆಂಟಿಗೆ ಧೈರ್ಯ ಹೇಳಮ್ಮ ಪಾಪ, ಬೇಜಾರು ಮಾಡ್ಕೊಂಡದು. ಹ್ಞೂ ಹೇಳ್ತೀನಿ ಹೇಳ್ತೀನಿ. ಅಯ್ಯೋ ನನ್ನ ಮಗಳೇ, ಏನ್ ನಿನ್ಗೆ ಎಲ್ಲರ ಮೇಲೆ ಇಷ್ಟೊಂದು ಪ್ರೀತಿ ಮಾಡ್ತೀಯಲ್ಲ ಮಗಳೇ ನೀನು. ಹ್ಞೂ ಆಯ್ತು, ಮಡ್ಗವ ಮಡ್ಗು ಮಡ್ಗು, ಹೇಳ್ತೀನಿ. ಅಲ್ಲ ಕಣೆ ಸೋದಿ, ಯಾಕೆ ಸೋದಿ ನಿಮ್ಮ ಅವ್ವ ಈ ಬುದ್ಧಿ ಕಲ್ತಿದ್ದದು? ಅಲ್ಲ ಒಂದ್ ಕಡೆ ಸುಣ್ಣ ಒಂದ್ ಕಡೆ ಬೆಣ್ಣೆ, ನಂಗೆ ಈ ಥರ ಬುದ್ಧಿ ಕಲಿಬೋದ ನಿಮ್ಮವ್ವ? ಅವ್ವ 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 ಸುಮಾರಾಗ ಅದೇ ಕಂದ್ಬಿಡು. ಅಲ್ಲ ಕಣೆ ಸೋದಿ, ಪಾಪ ನೀನು ನೋಡೋರು ನನ್ಗೆ ಹೊಟ್ಟೆ ಉರಿತದೆ. ಅಲ್ಲ ನೀನೇನು ಹೋಗಿ ಪಾಲ್ ತಗೊಳಕ್ ಹೋಗಿದ್ದೆ ಇದ್ದಾಗಲೇ ಯಾಕಂಗೆ ನಿಮ್ಮ ಅಣ್ಣ ಹೆಸ್ರು ಬರಿಬೇಕು? ನನ್ಗೆ ಗೊತ್ತು ಕನ್ಕಂಬ್ಲಕ್ಕ ಹಿಂಗೇನಾರು ಮಾಡ್ತಾಳೆ ಅಂತ. ಎಷ್ಟು ದಕ್ಸತ್ತಿದ್ದವಳಿಗೆ ಹಿಂಗೆ ಮಾಡಕ್ಕೆ. ಏನು ಏನು ಸಂಪಾದನೆ ಮಾಡಿದ್ಲ ಅವಳು? ಸಂಪಾದನೆ ಮಾಡಿದ್ಲ ಇಲ್ಲ ಅವ್ಳ ಗಂಡ ಸಂಪಾದನೆ ಮಾಡಿದ್ಲ? ಯಾರು ಸಂಪಾದನೆ ಮಾಡಿದ್ರು? ನಮ್ಮ ಮೈನ ಆಸ್ತಿಯ ಬರ್ಕೊಟ್ಬಿಟ್ರೆ ಮಗನಿಗೆ, ನಾನು ಬಿಟ್ಟುಟಾನ? ನಾ ಸುಮ್ಮನೆ ಬಿಟ್ಟನ? ನನಗೂ ಸಮಪಾಲ್ ಬೇಕೇ ಬೇಕು. ನಾನು ಸುಮ್ಮನದನ?
ಕಮಲಕ್ಕ, ನನಗೊಂದು ಸಹಾಯ ಮಾಡಿಯಾ? ಏನು ಹೇಳವ ಪಾಪ, ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ. ನೋಡು, ಚಿನ್ನು ಅಳ್ತಾ ಕುಂತಿದ್ದಾಳಂತೆ. ನಮ್ಮ ಆಂಟಿಗೆ ಹಿಂಗೆ ಮೋಸ ಮಾಡ್ತಾವ್ರಲ್ಲ ನನಗೆ ಪಪ್ಪ, ನಮ್ಮ ಆಂಟಿ ಎಸದಂಟೆ ಅಷ್ಟೊಂದು ಒಳ್ಳೆಯವರು ಅನ್ಕೊಂಡು ಏನು ಕಣ್ಣೀರು ಪಟ್ಟಾಡ್ಬಿಡ್ತು. ನಾನೇ ಸುಮ್ಮನಿರವ, ಹೊಟ್ಟೆ ಉರ್ಕ ಅಳುಬೇಡ ಸುಮ್ಕಿರು ಅಂತ ಅಂದೆ ನಾನೇ. ಲಕ್ಕನ್ ಕಮಲಕ್ಕ, ನನ್ಗೆ ಹಿಂಗೆ ಮೋಸ ಮಾಡ್ತಾಳಲ್ಲ ನಮ್ಮವ್ವ, ಸರಿಯಾ ಕಮಲಕ್ಕ ಈ ಬುದ್ಧಿ ಕಲ್ತಿರೋದು? ನೋಡ್ ಕಮಲಕ್ಕ, ಆ, ಹೋಗು, ಹೋಗ್ಬಿಟ್ಟು ನೀನು ನಮ್ಮ ಅವ್ವನ್ ತಾವು ಅವಳಿಗೂ ಬೇಕೇ ಬೇಕಂತೆ ಆಸ್ತಿ, ಇಲ್ಲ ಅಂದರೆ ಅವಳು ಸುಮ್ಕಿರಕ್ಕಿಲ್ವಂತೆ, ಅವಳಿಗೂ ಸಮಭಾಗ ಬೇಕೇ ಬೇಕಂತೆ ಕೊಡ್ಬೇಕಂತೆ ಅಂತ ಅನ್ಕ ಅನ್ನಕ ಅಂದ್ಬಿಟ್ಟು ನನ್ಗೆ ಅವಳು ಏನು ಅಂದಳು ಅಂದ್ಬಿಟ್ಟು ಫೋನ್ ಮಾಡೀಗ ಆಮೇಲೆ ನಾನು ಹೇಳ್ತೀನಿ. ಯಾಕೋತಾ ಕೇಸ್ ಹಾಕಕ್ಕುವೆ ಒಂದು ಮಾತನ್ನು ಕೇಳಿ ನೀವೆಲ್ಲ ಮುಟ್ನಿವೆಲ್ಲ ಅಂತಾಳೆ ಅಲ್ವಾ? ನಾನು ಹೋಗಿ ಯಾಕೆ ಕೇಳನೆ, ನೀನು ಹೋಗಂಗ ಅನ್ನಕ. ಹೋಗಿದೆ ಯಸೋದಿ ಹಿಂಗೆ ಅಂತಿದ್ಲು, ನನಗೂ ಸಮಸ್ಯೆ ಇದೆ, ನನಗೂ ಪಾಲ್ಬೇಕು, ಸಮಪಾಲನೆ ತಕತೀನಿ ಅಂತಿದ್ಲು ಕಣಮ್ಮ, ಬೇಕು ಅಂತಿದ್ಲು ಅಂತ ಹಣ್ಣು. ಆ ಏನಂದಳು ಕೇಳ್ಬಿಟ್ಟು ನಂಗೆ ಒಂಚೂರ ಫೋನ್ ಮಾಡಕ. ಅಯ್ಯೋ ಸರಿ ಇಲ್ಲ ಕಣವ ನಿಂಗಮ್ಮ, ಆಮೇಲೆ ನಾನೇ ನಿನ್ಗೆ ಚಾಡಿ ಹೇಳ್ಕೊಟ್ಟವಳೆ ಅನ್ಕೋತಾಳೆ ನಿಮ್ಮ ನಿಂಗಮ್ಮ, ಸರಿಲ್ಲ. ಒಮ್ಮೆ ನಾನು ಬಿಟ್ಟಾಳ ಕೇಳಕ್ ಹೋದ್ರೆ ನನಗೆ ಉಗಿದ್ ಕಳಿಸ್ತಾಳೆ. ಆಮೇಲೆ ನೀನು ಯಾವಳನ್ನೇ ಗುರ್ಸಟಿ, ನನ್ನ ಮನೆ ಆಸ್ತಿ ನೀನು ಯಾವಳು ಮಾತಾಡಕ್ಕೆ ಅಂದ್ಬಿಟ್ಟು ಬಿಟ್ಟಾಳ. ಬಾಯಿ ಜಾಸ್ತಿ ಅವ ಅಮ್ಮ. ಅವ ಅಮ್ಮನ ವಿಷಯಕ್ಕೆ ನಾನು ಒಯ್ಕಿಲ್ಲ ಕಣವ, ಸುಮಾರು ಸತಿ ಉಗಿಸ್ಕೊಂಡೇನಿ ಕಣ ಎಸದಕ್ಕ. ಯಾಕೆ ಉಗ್ದಳಕ್ಕ, ಯಾಕೆ ಉಗ್ದಳು? ನಿನ್ನ ಮಗಳು ಹೇಳಿದ ತಂದೆ ಹೇಳ್ದೆ ಅನ್ನು, ಏನು ಎದ್ರಕ ನಿನಗೆ? ನೀನು ಎದ್ರಕ ಬಿಟ್ಟು ಎಷ್ಟು ಸುಲಭವಾಗಿ ನೀನು ಕೇಳಕ ನೀನು ಧೈರ್ಯವಾಗಿ. ಅಯ್ಯೋ ನಾನೇಕವ ಎದ್ರಕಳನೆ, ನಾನೇಕೆ ಎದ್ರಕಳನೆ, ಹಂಗಲ್ಲ. ಅವ ಅಮ್ಮನ ಬಾಯಿ ಸರಿಲ್ಲ, ಸುಮ್ಮನೆ ಏನೇನಾರು ಮಾತಾಡ್ಬಿಡ್ತಾಳೆ. ನಮ್ಮ ಹೊಟ್ಟೆ ಕಿವಿ ಮೇಲೆ ಬಿದ್ದರೆ ಆಮೇಲೆ ತಪ್ಪು ತಿಳ್ಕೊತಾನೆ, ನಿನಗೆ ಯಾಕೆ ಬೇಕು ಅಂತ ಉಗಿತಾನೆ ಆಮೇಲೆ ಅಂದ್ಬಿಟ್ಟು ಕಣವ, ಅಷ್ಟೇ, ಇನ್ನೇನು ಇಲ್ಲ. ಏ ನಂಗೇನು ಹೆದರಿಕೆ ಅಲ್ಲ. ಮತ್ತೆ ಯಾಕ ಅಷ್ಟು ಮಾಡಕ ಹೋಗ್ಬಿಟ್ಟು ಕೇಳು, ಹಿಂಗ ನಿನ್ನ ಹೆಸರು ಹಿಂಗೆ ಅಂತಿದ್ಲು ಕಣಮ್ಮ, ಅವಳಿಗೂ ಭಾಗ ಬೇಕೇ ಬೇಕಂತೆ, ಇಲ್ಲ ಅಂದ್ರೆ ಮಾತ್ರ ಅವಳು ಕೇಸ್ ಹಾಕಳಂತೆ ಅಂತ ಒಂದು ಮಾತ ತಿಳಿಸ್ಬಿಡಕ್ಕ ನೀನು. ತಪ್ಪು ತಿಳ್ಕೊಬೇಡ ನೀನು. ಒಂದು ಮಾತಂಗೆ ಅಂದ್ಬಿಟ್ಟು ಅವಳು ಏನು ಅಂದ್ಲು ಅಂದ್ಬಿಟ್ಟು ನನ್ಗೆ ಬಂದು ಹೇಳು. ಆಮೇಲೆ ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನ್ಗೆ ಗೊತ್ತು, ನಾನು ಕಲಿಸ್ತೀನಿ ಕಣ ಎಸದಕ್ಕ ಕಮಲಕ್ಕ. ಸರಿಯಕ್ಕ? ಆಯ್ತು ಹಾಕವ ಪಪ್ಪ, ನಿನಗೋಸ್ಕರ ನಂಗೆ ಅಷ್ಟು ಸಹಾಯ ಮಾಡಕ್ಕಾಯ್ತು ಮಗ. ಅಲ್ಲ ನಿಮ್ಮ ಅವ್ವನ್ ತಾನೇ ಅದು ಏನಂಗೆ ಬುದ್ಧಿ ಕಲ್ತಿರೋದು? ಸೊಸೆ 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 ಮಗ ಸೊಸೆ ಮಗ ಅನ್ಕೊಂಡು ಇರಪರ ತ್ಯಾಗ ಮಾಡ್ತಾವಳಲ್ಲ ಅವ ಅಮ್ಮ, ಏನು ಮಗಳಿಗೆ ಮಾಡ್ದ ಬಾಕಿನಿ ಅಂತ ಹಿಂಗ್ ಬಿಡ್ಬಿಡಕಂತ ಐತಾಕೋ ಪಾಲ್ ತಕೋ ಸಮ್ಮ ಪಾಲ್ನೆ ಕಲ್ಸ್ಬೇಕು ಅವಳು ಚೆನ್ನಾಗಿ ಬುದ್ಧಿಯ, ಸುಮ್ಮನೆ ಬಿಡ್ಬೇಡ ನೀನು. ನೀನು ನೋಡಿದ್ರೆ ಪಾಪ ಅಯ್ಯೋ ಅನಿಸ್ತದೆ. ಅಲ್ಲ ಅವ ಅಮ್ಮನಿಗೆ ಗೊತ್ತಾಯ್ಕಿಲ್ವಾ ನನ್ನ ಮಗಳನ್ನ ಕರ್ದಿ ಬೌನ್ಸ್ದಂಗಾಯ್ತಾ ಇವರು ಮುಂದಕ್ಕಾದ್ರು ಅನ್ನೋದು ಗೊತ್ತಾಗಕ್ಕಿಲ್ವ ಮಗ? ಅವ್ವ ಸುಮಾರಾಗಿ ಕಲ್ತದೆ ಕಂದ್ಬಿಡು ಬುದ್ಧಿಯ. ಅವ ಅಮ್ಮನುವೆ ಕಲ್ತಿದಾಳ, ಅವಳಲ್ಲಿರೋ ವಿಷ ಯಾರಲ್ಲೂ ಇಲ್ಲ ತಿಳ್ಕೊಬಿಡು. ಭಾಳ ಕರುಬ್ಲಿ ಕರ್ನಾಕಿ ಕುತ್ತರ್ಕಿ ಗೊತ್ತಾ, ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತವಳೆ ಅಂತ ಕರುಬ್ಲಿ ಮುಂಡೆ. ನಮ್ಮವ್ವ ಸಾಮಾನ್ಯದವಳಲ್ಲ, ಅವಳಿಗೆ ಒಂದು ನೆವೆ ಬೇಕಾಗಿತ್ತು, ನೆವೆ ಸಿಕ್ತು, ಅದಕ್ಕೆ ಹಿಂಗೆ ಆಡ್ತಾವಳೆ. ಆಡ್ಲಿ, ಏನು ನನಗೇನು ಎದ್ರುಕ, ಕಲಿಸ್ತೀನಿ, ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಕಲಿಸ್ತೀನಿ ನೋಡ್ಕೊ ನಿನ್ನ ಹೆಂಗೆ ಹೆಂಗೆ ಕಲಿಸ್ತೀನಿ ಅಂದ್ಬಿಟ್ಟು. ಇಳ್ಸವ ಇಳ್ಸು ಮರುವದಿ ಬೇಡ ಅಂದ ನಮಗ, ಸರಿಯಾಗಿ ಇಳ್ಸು, ಇಳ್ಸೋದು ಇಳಿಸ್ತವ, ಸರಿಯಾಗಿ ಇಳ್ಸು. ಅಲ್ಲ ಗೊತ್ತಾಗಕ್ಕಿಲ್ವ ಅಮ್ಮನಿಗೆ ಏನು ಎಂತು ಹೆಂಗೆ ಇದು ಮಾಡಬೇಕು, ಹೆಂಗೆ ಮಾತಾಡ್ಕೋಬೇಕು, ಹೆಂಗೆ ಕತೆ ಆಡ್ಕೋಬೇಕು, ಆ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಅಂತಾರೆ ಮಧ್ಯದಲ್ವೇ. ಅವ್ವ ಮಕ್ಳು ಅನ್ನೋದು ಬಿಟ್ಟೋದದ. ಅದಕ್ಕೆ ಮಗನ ಹೆಸರಿಗೆ ಬರ್ದು ಬಿಟ್ರೆ ಸುಬ್ಬಣ್ಣ ಆಮೇಲೆ ನಾಳೆ ದಿವ್ಸಕ್ಕೆ ಕೊಡ್ತಾನಪ್ಪ ಕೈಯ. ಹಾಗೆಲ್ಲ ಹೋದಳ ನಿಮ್ಮವ್ವ. ಎಲ್ಲಾರು ಆಡ್ಬಿದ್ದೋಲಿ, ನನ್ಗೇನು, ನನಗೆ ಬರ್ಬೇಕಾಗಿರೋದು ಬಂದ್ರೆ ಸಾಕು ನನಗೆ. ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ ಕಮಲಕ್ಕ. ನೀನು ಇದೇನಪ್ಪ ಹಿಂಗೆ ಅಂತಾಳಲ್ಲ ಅಂದ್ರೆ ಸಿಕ್ಕಿಲ್ಲ. ನಮ್ಮ ಅವ್ವನ್ಗೆ ಮಾಡು, ನಾಯಿಗೆ ಮಾಡಿ ನಾತ ಕುಡ್ದಂಗೆ ಒಳಗೆ ಮಾಡಿದ್ರು ಯಾವ್ದಕ್ಕೂ ಉಪಯೋಗ ಇಲ್ಲ ನೋಡು. ನಾನು ಅಷ್ಟು ಮಾಡಿರೋಳಗೆ ಹನ್ನೆರಡು ವರ್ಷ ಇಸ್ಕೊಂಡೆ ಕಣ್ ಕಮಲಕ್ಕ, ಅದೆಲ್ಲ ಇಲ್ವಾ? ಇವತ್ತೇನೋ ನಾ ಇವತ್ತೊಂದು ಮಾತಾಡ್ತಾಳಲ್ಲ, ಅವತ್ತಿನ ನಾನು ಮಾಡಿದ್ದಿಲ್ವಾ? ಮಾಡಿದ್ದಿಲ್ವಾ ಕಮಲಕ್ಕ? ಅವತ್ತಿಂದೆಲ್ಲ ನೆನ್ಕೋಬೇಕು ತಾನೆ ಅವಳು. ನೀ ಎತ್ತಿಲ್ದದವಳು ನಾನು ಕಡಿದ್ರೆ ಯಾಕೆ ಹಿಂಗೆ ಮಾಡ್ತಿದ್ಲು? ನೀ ಎತ್ತಿಲಕ್ಕ ನಾಲ್ಕು ಇವಳಿಗೆ ಗೊತ್ತಾಯ್ತು ಅಷ್ಟು ನಮಗೆ. ಹೋಗಿ ಹೇಳಕ್ಕ ನೀನು, ನಿಂದ ಅಮ್ಮ ಇದೊಂದು ಹೆಲ್ಪ್ ಮಾಡು, ಕೇಳ್ಬಿಟ್ಟು ನನಗೆ ಫೋನ್ ಮಾಡು ಕಮಲಕ್ಕ ನೀನು, ಸರಿಯಾ? ಸರಿ ಆಯ್ತು ಹಾಕವ, ಮಾಡ್ತೀನಿ ಮಾಡ್ತೀನಿ ಹಾಕು. ಪಾಪ ನೀನು ನೋಡಿದ್ರು ಅಟ್ಟುರಿತದೆ. ಚಿನ್ನು ಅತ್ತೆ ಬಿಟ್ಲು ಕಣವ, ಅತ್ತೆ ಬಿಟ್ಲು ಪಾಪ. ಎಸದಂತೆ ಹಿಂಗ ಆಯ್ತಲ್ಲ ಅನ್ಬಿಟ್ಟು ಅತ್ತೆ ಬಿಟ್ಲು ಪಾಪ. ಅಯ್ಯೋ, ಇನ್ನೇನ್ ಮಾಡಿಯೇ? ನಮ್ಮ ಮನೆ ಬರ ನಮ್ಮ ಮನೆ ಬರ್ ಕೊನೆಯಾರವ. ನಮ್ಮ ಅವ್ವ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ಅವಳೇ ಸರಿ ಇಲ್ವಲ್ಲ. ಕೇಳ್ಬಿಟ್ಟು ಒಂಚೂರು ಮಾಡಕ್ಕ ಹೋಯ್ತೀನಿ ಹಾಕು, ಹೇಳ್ತೀನಿ. ಏನು ಎದುರ್ಕ ನನಗೆ ಎದುರ್ಕೊಳಕಿಲ್ಲ ನಾನು. ಯಾಕ ಬಂದು ನಿಂಗೆ ಮೋಸ ಮಾಡ್ತಾ ಇದೀಯ ಯಶೋದಿಗೆ? ನೀನು ಈಗ ಮಾಡ್ತಿದೀಯ ನೀನು ಸರಿಯಮ್ಮ, ನೀನು ಬುದ್ಧಿ ಕಲ್ತಿರೋದು ನೀನು. ಏ, ಹೋಗಮ್ಮ, ನೀನು ಬುದ್ಧಿ ಕಲ್ತಿರೋ ಸರಿನಾ? ಮಗಳಿಗೆ ಹಿಂಗೆ ಮೋಸ ಮಾಡ್ತಾ ಇದೆಯಲ್ಲ ಅಂತ ನಂಗೆ ಹೇಳಕ್ ಗೊತ್ತು. ಸುಮ್ಕಿರು ಯಶೋದಿ, ನೀನು ತಲೆಗೆಡ್ಸ್ಕೊಬೇಡ. ನಾನು ಹೇಳ್ತೀನಿ ಅಮ್ಮನಿಗೆ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತು. ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಹ್ಞೂ ಸರಿ ಆಯ್ತು ಕನಕ. ಹ್ಞೂ, ಹೋಗ್ಬಿಟ್ಟು ಬಂದಿ ಅಕ್ಕ. ಹ್ಞೂ, ಹೋಗ್ಬಿಟ್ಟು ಬರ್ತೀನಿ ಕಣವ. ಹ್ಞೂ, ಹುಷಾರು ನೀನು ಸೊಸೆರ್ ಕುಟೆ ಹೆಂಗೆ ಅದು ಬಸ್ತಲ್ಲಿ ಇಟ್ಕೋಬೇಕು ಇಟ್ಕೋ. ಆಗಾಗ ಬಂದು ಬಂದು ನೋಡ್ಕೊ ಹೋಯ್ತೀನಿ. ಯಾಕೋ ನಿಂಗಮ್ಮ ಏನಂದಳು ಅಂದ್ಬಿಟ್ಟು ಕೇಳ್ಬಿಟ್ಟು ನಿನ್ನ ಫೋನ್ ಮಾಡ್ತೀನಿ ಫೋನ. ಹ್ಞೂ ಸರಿಯವ? ಹ್ಞೂ ಸರಿ ಕನಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.